ಲೋ ಲೋ ಪ್ರದೀಪ, ಹೋಮ್ ವರ್ಕ್ ಬರ್ದಿದ್ಯಲ್ಲ? ನೆನೆ ದಿನ ಮೇಷ್ ಹೇಳಿದ್ರಲ್ಲ ಹೋಮ್ ವರ್ಕ್ ಬರ್ಕೊಂಬರಿ ಅಂತನ, ನೀನ್ ಬರ್ದಿದ್ಯೆ? ನಾನ್ ಬರ್ದೇ ಇಲ್ಲ ಕಣಲು. ಹ್ಮ್, ನೆನ್ನೆ ದಿನ ನಮ್ಮನೆ ಕರೆಂಟೇ ಇರ್ಲಿಲ್ಲ ರಾತ್ರಿ ಎಲ್ಲನ. ಹ್ಮ್ ಹ್ಮ್, ಆರು ಮುಕ್ಕಾಲು ಏಳು ಗಂಟೆಗೆ ಹೋಯ್ದ್ ಕರೆಂಟ್ ಕೊಡು, ಬರ್ಲೇ ಇಲ್ಲ. ನಮ್ಮ ಅಪ್ಪ ಹಿಂಗ್ ಕೇಳಿದ್ಕೆ, ಅದೆಲ್ಲ ಲೈನ್ ಕಿತ್ಕೊಂಡ್ ಬಿದ್ದೈತಂತೆ, ಅದಕ್ಕೆ ಕರೆಂಟ್ ಕೊಡಲ್ಲ ಅಂತ ಹೇಳ್ತು. ನಾನು ಅದಕ್ಕೆ ಉಂಡು ಬುಕ್ಕೆ ತಿಕ್ಕಿ ಮನಿಕಂಡಿ ರಾತ್ರಿ ಬರ್ದೇ ಇಲ್ಲ ಕಳ್ಳ ಹೋಮ್ವರ್ಕ. ನೀನ್ ಬರ್ದಿದ್ಯಲ್ಲ ಪ್ರದೀಪ?
ಹ್ಞೂ, ಮತ್ತೀಗ ಬರ್ದಿದ್ದೀನಿ. ನನ್ನ ಮಗನೇ ಸುಳ್ಳು ಸುಳ್ಳು ಹೇಳ್ತಾನೆ. ಹ್ಮ್, ರಾತ್ರಿ ಎಲ್ಲಪ್ಪ ಕರೆಂಟ್ ಇರಲಿಲ್ಲ? ಕರೆಂಟ್ ಇತ್ತು. ಈ ನನ್ನ ಮಗ ಹೋಮ್ವರ್ಕ್ ಬರ್ದಿಲ್ಲದಕ್ಕೆ ಹ್ಞೂ ಸುಳ್ಳು ಸುಳ್ಳು ಹೇಳ್ತಾ ಇದ್ದಾನೆ. ನನಗೆ ಗೊತ್ತು ಕಣೋ, ನೀನು ಸುಳ್ಳು ನನ್ನ ಮಗ ಅಂತಾನ. ಹ್ಞೂ, ರಾತ್ರಿ ಎಲ್ಲಾರ ಮನೆಗೂ ಕರೆಂಟ್ ಇತ್ತು, ಇವ್ರ ಮನೆಗೆ ಮಾತ್ರ ಕರೆಂಟ್ ಇಲ್ವಂತೆ. ನನ್ನ ಮಗನೇ ಸುಳ್ಳು ಸುಳ್ಳು ಹೇಳ್ಚೆ. ಅಪಿ ಮಂದ್ಲ, ರಾತ್ರಿ ನಮ್ಮನೆಗೂ ಕಲಂತಿತ್ತು. ಹ್ಮ್ ಯಾಕೆ ಚುಲು ಚುಲು ಹೇಳ್ತೆ ನೀನು? ಚುಲು ಚುಲು ಹೇಳ್ಬೇಡ. ಹ್ಮ್ ಮೇತ್ಲು ಬದ್ಲಿ ನಾನು ಹೇಳ್ತೀನಿ. ಆ, ಸಾ ಎಲ್ಲರ ಮನೆಗೂ ಕಲ್ಲಂತಿತ್ತು. ಇವ್ ಮಂಜ ಚುಲು ಚುಲು ಹೇಳ್ತಾನೆ, ಚುಲು ಚುಲುನ ನಂಬಬೇಡಿ ಅಂತನ ನಾನು ಹೇಳ್ತೀನಿ.
ಏ ಅಮ್ಮಿ ಪಲಿಮಲ, ನಂಗೆ ರೇಗಿಸ್ಬೇಡ ನೋಡು, ಸುಮ್ನಿರು. ಹ್ಮ್, ಚುಳು ಚುಳು ಹೇಳ್ತಾಳಂತೆ, ಚುಳು ಚುಳುನ. ನೀನ್ ಯಾಕೆ ಹೇಳ್ತೀಯ ನನ್ ಬಗ್ಗೆನ? ನಿನ್ ಪಾಡಿ ನೀನ್ ಸುಮ್ನಿರು. ಹ್ಮ್ ನಾನು ನಿನ್ನ ಬಗ್ಗೆ ಹಂಗೆ ಮಾತಾಡ್ತೀನಾ? ಹ್ಮ್, ಈ ಒಮ್ಮೆ ಮಾತಾಡೋದು ನೋಡಿ ಹೆಂಗ್ ಮಾತಾಡ್ತೈತಿ. ಹ್ಮ್, ನನ್ ಕಷ್ಟ ನನಗೆ ಗೊತ್ತೈತೆ. ರಾತ್ರಿ ನಮ್ಮ ಮನೆಗೆ ಕರೆಂಟ್ ಇರ್ಲಿಲ್ಲ, ಲೈನು ಕಿತ್ಕೊಂಡಿತ್ತು. ಹ್ಮ್ ಬಲ್ಬ್ ಯಾವ ಒತ್ತುತ್ತಿರ್ಲಿಲ್ಲ ಅಂತ ಹೇಳ್ತಾ ಇದ್ದೀನಿ. ಹ್ಮ್, ಈ- ಈ ಪಿಳ್ಳು ಹೇಳೋದ್ ನೋಡಿ ಹೆಂಗ್ ಹೇಳ್ತೈತಿ. ಹ್ಮ್ ಹೇಳು, ನನಗೂ ಗೊತ್ತೈತೆ, ನಾನು ಹೇಳ್ತೀನಿ. ಸಾಯಿ ಇವಳು ಸುಳ್ಳು ಸುಳ್ಳು ಹೇಳ್ತಾಳೆ ಅಂತಾನೆ ಹೇಳ್ತೀನಿ ನಾನು. ನೀನೇನ್ ಬಂದು ನೋಡಿದ್ದೆ ನಮ್ಮ ಮನೆ ಕರೆಂಟ್ ಇದ್ದಿದ್ನ? ಈ ಪಿಳ್ಳು ಏನೇನೋ ಮಾತಾಡ್ತೈತಪ್ಪ. ಅದಕ್ಕೆ ನನಗೇನು ನಮ್ಮ ಅಜ್ಜಿಗೆ ಹೇಳ್ತೀನಿ ಕಣಮಿ, ಬಾ, ನನಗೆ ಗೊತ್ತೈತಿ. ನಮ್ಮ ಅಪ್ಪಯ್ಯಗೂ ನಮ್ಮ ಅಜ್ಜಿಗೂ ಹೇಳಿ ಬಯಸ್ತೀನಿ ನಿನ್ನ. ಓ, ಚಾಡಿ ಹೇಳೋದ್ ಕಲ್ತ್ಕೊಂಡಿದ್ದೆ ಚಾಡಿನ. ಲೋ ಲೋ ಮಂಜ, ಆ, ಸುಳ್ಳು ಸುಳ್ಳು ಹೇಳ್ತಿದ್ಯಾ? ಹಂಗಾರೆ ನಮ್ಮನೇನು ನಿಮ್ಮನೇನು ದೂರ ದೂರ ಇದಾವ? ಮಗ್ ಮಗ್ಲಾಗೆ ತಾನೇ ಇರೋದು. ನಮ್ಮಂತ ಕರೆಂಟ್ ಇತ್ತು, ನಿಮ್ಮಂತ ಯಾಕೆ ಕರೆಂಟ್ ಇರ್ಲಿಲ್ಲ? ಸುಳ್ಳು ಸುಳ್ಳು ಹೇಳ್ತಿದ್ಯಾ? ಆ, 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 ಆ. ಸರಿ ಆತು, ಮೇಷ್ಟ್ರು ಬರ್ಲಿ, ನಿಂಗೈತೆ ಸರಿಯಾಗೈತ್ ಮಾರಿ ಹಬ್ಬ ಇವತ್ತು. ಯಾಮಿ ಪಿಂಕಿ, ಎದ್ರಿಸ್ಬೇಡ, ಸುಮ್ಕಿರು. ಹ್ಮ್, ನೀನ್ ಹೋಮ್ವರ್ಕ್ ಬರ್ಕೊಂಬಂದಿಲ್ದಾಗ ನಾ ಹಂಗೆ ಮಾಡ್ತೀನ? ನೀನ್ ಎದುರಿಸ್ತೀನ? ಹ್ಮ್ ಸುಮ್ಕಿರು. ಆ, ಅದೇ ದೊಡ್ಡ ಲೈನಿಂದ ನಮ್ ಮನೆಲ್ಲ ನಮ್ಮ ಮನೆ ಕರೆಂಟ್ ಎಳ್ಕೊಂಬಂದಿದೀವಲ್ಲ, ಅಲ್ಲಿ ಆ, ಕಾಗೆನೋ ಏನೋ ಕೂಕೊಂಡು ಎಲ್ಲ ಲೈನ್ ಕಿತ್ತಾಕ್ಬಿಟ್ಟವೆ. ಹ್ಮ್ ದೊಡ್ಡ ಲೈನಿಂದ ನಮ್ಮ ಮಂತ ಕೇಳ್ಕೊಂಬಂದಿದೀವ, ಆ ಲೈನ್ ಕಿತ್ತೋಗಿರೋದು. ಅದಕ್ಕೆ ಊರರ್ದೆಲ್ಲ ಕರೆಂಟ್ ಇತ್ತು, ನಮ್ಮನೆಗೆ ಮಾತ್ರ ಕರೆಂಟ್ ಇರ್ಲಿಲ್ಲ. ತಿರ್ಗಾ ಅವೇನೋ ಎಲ್ಲ ಅಳ್ಳಾಡಿಸ್ಬಿಟ್ಟು ಮೀಟ್ರ್ ಬೋರ್ಡ್ ಇಂತಾಗೆಲ್ಲ ಹೊಗೆ ಬಂದಂಗಾಗಿ ಸುಟ್ಟೋಗಿತ್ತು. ನಮ್ಮ ಅಪ್ಪ ರಾತ್ರಿ ಹೇಳ್ತು. ಹ್ಮ್ ಹ್ಮ್ ಹ್ಮ್, ಐತೆ ಐತೆ, ಮೇಷ್ಟ್ರು ಬರ್ಲಿ, ನಿನ್ಗೆ ಐತೆ ಅಂಗಡಿ.
My dear students, good morning. Manjunatha, ಏನಪ್ಪ ಹುಡುಗರಿಗೆಲ್ಲ ನೀನೇ ಕ್ಲಾಸ್ ತಗೊಂಡಿರಂಗಿದ್ಯಾ? ಬಾರೋ, ನನಗೂ ಒಂಚೂರು ಕೆಲಸ ಮಾಡಕ್ ಅವಕಾಶ ಕೊಡ್ಬಾರೋ. ಬಾರೋ, ಕುತ್ಕೋಬಾರೋ.
ಸಾ, ನಾನೇನ್ ಪಾಠ ಮಾಡ್ತಿರ್ಲಿಲ್ಲ, ಎಲ್ಲಾರನ್ನು ಸುಮ್ಮನೆ ಮಾತಾಡಿಸ್ಕೊಂಡು ನಿಂತ್ಕೊಂಡಿದ್ದೆ. ಹ್ಮ್. ಪಾಠ ಮಾಡಿ ಸಾ ನೀವೇನಾ?
ಹೋಗಪ್ಪ ಮಂಜುನಾಥ, ಕೂತ್ಕೋ ಹೋಗೋ ನಿನ್ ಜಾಗದಲ್ಲಿ. ನನ್ನೆಲ್ಲ ಪ್ರೀತಿಯ ವಿದ್ಯಾರ್ಥಿಗಳೇ, ನಾನು ನಿಮಗೆ ನಿನ್ನೆ ದಿವಸ ಏನ್ ಪಾಠ ಮಾಡಿದ್ದೆ? ಹಾ, ಯಾರಾದರೂ ಒಬ್ರು ನಿಂತ್ಕೊಂಡು ಮಾತಾಡ್ತೀರಾ?
ಲೋ ಪ್ರದೀಪ, ಯಾರಿಗೂ ಹೋಮ್ವರ್ಕ್ ಬಗ್ಗೆ ನೆನಪಿಸ್ಬೇಡ್ರಿ ಅಂತ ಹೇಳಲ್ಲ. ಲೋ ಲೋ, ಯಾರು ಹೋಮ್ವರ್ಕ್ ಬಗ್ಗೆನ ಮೇಷ್ಟ್ರಿಗೆ ಹೇಳ್ಬೇಡ್ರಿ ಅಂತ ಹೇಳಲು. ಹೇಳಿರ್ ಒಯ್ತಾರ ಕಣಲ್ಲ, ಬೇಡ ಅಂತ ಹೇಳಲ್ಲ. ಸಾ ಸಾ ನಾನು ಹೇಳ್ತೀನಿ ಸಾ, ನಾನು ಹೇಳ್ತೀನಿ.
ಹೇಳಮ್ಮ ಪಿಂಕಿ, ನಾನು ನಿನ್ನೆಯ ದಿವಸ ನಿಮ್ಮ ಜೊತೆ ಯಾವ ವಿಚಾರದ ಬಗ್ಗೆ ಮಾತಾಡಿದ್ದೆ, ಯಾವ ವಿಷಯಗಳ ಬಗ್ಗೆ ಚರ್ಚೆ ಮಾಡಿದ್ದೆ ಅನ್ನೋದನ್ನ ಸ್ವಲ್ಪ ನೆನಪಿಸ್ತೀಯ ನನಗೆ?
ಸಾ, ನೀವು ನೆನೆ ದಿನ ಪಾಠ ಏನ್ ಮಾಡಿರ್ಲಿಲ್ಲ. ಹ್ಮ್ ಅದೇನು ಆ, ವಚನ ಸಾಹಿತ್ಯ, ಬಸವಣ್ಣ, ಅಕ್ಕಮಹಾದೇವಿ ಅಂತ ಏನೇನೋ ಹೇಳ್ತಿದ್ರಿ. ಆಟೋತಿಗೆ ಹೆಡ್ಮೇಸ್ಟ್ರು ಬಂದ್ರು, ಕರೆದ್ರು, ನೀವು ಹೋದ್ರಿ.
ಹೌದು ಹೌದು, ನಿನ್ನೆಯ ದಿವಸ ನಾನು ವಚನ ಸಾಹಿತ್ಯ, ವಚನಕಾರರ ಬಗ್ಗೆ ಮಾತಾಡ್ತಾ ಇದ್ದೆ ಅನ್ಸತ್ತೆ. ಹ್ಮ್ ಪಿಂಕಿ, ಅದು ನಿಮಗೆ ಒಂದು ಪಾಠನೇ ಕಣಮ್ಮ. ನಿನ್ನ ಮುಂದಿನ ಜೀವನದಲ್ಲಿ ವಚನಕಾರರ ಬಗ್ಗೆ ತಿಳ್ಕೊಳ್ಬೇಕಾದಂತಹ ಒಂದು ವಿಚಾರಗಳು ಬಹಳ ಇದಾವೆ. ಹನ್ನೆರಡನೇ ಶತಮಾನದಲ್ಲಿ ಆ ವಚನಕಾರರು ಈ ದೇಶಕ್ಕೆ, ಈ ನಾಡಿಗೆ ಕೊಟ್ಟಂತಹ ಕೊಡುಗೆ ಅದ್ಭುತವಾದಂತಹದ್ದು. ಹ್ಮ್ ಅದರಲ್ಲೂ ವಚನಕಾರ ಬಸವಣ್ಣ ಇದಾರಲ್ಲ, ಬಸವಣ್ಣನವರು ಅನುಭವ ಮಂಟಪ ಅಂತ ಕಟ್ತಾರೆ. ಮುಂದೆ ನೀವು ದೊಡ್ಡವರಾಗ್ತಾ ಆಗ್ತಾ ಓದಂಗೆ ಓದಂಗೆ ಆ ವಚನ ಸಾಹಿತ್ಯದ ಬಗ್ಗೆ ಒಳಾರ್ಥಗಳು, ವಚನ ಸಾಹಿತ್ಯದ ಬಗ್ಗೆ ನಿಮಗೆ ತಿಳಿತಾ ಹೋಗ್ತವೆ. ಈಗ ನಾನು ಸುಮ್ಮನೆ ಬ್ರೀಫಾಗಿ ಒಂದು ಸ್ವಲ್ಪ ಮೇಲ್ನೋಟಕ್ಕೆ ಮಾತ್ರ ನಿಮ್ಮ ಹತ್ರ ಮಾತಾಡ್ತೀನಿ, ಅರ್ಥವಾಯ್ತಾ? ಏ ಮಂಜುನಾಥ, ಯಾಕಪ್ಪ ಈ ಆ ಕಡೆ ನೋಡ್ತಾ ಇದೀಯಾ? ಈ ಕಡೆ ನೋಡಿಲ್ಲಿ.
ತಾ ತಾ ಮತ್ತೆ ಮತ್ತೀಗ ಮಂದ್ಲ ಯಾಕೆ ಗೊತ್ತ ಈ ಕತೆಕ್ ನೋಡ್ತಿರೋದು? ಯಾಕೆ ಗೊತ್ತೆ ಅಂತ? ಯಾಮಿ ಪಲಿಮಲ, ಸುಮ್ಕಿರಮಿ, ಹೇಳ್ಬೇಡ. ಮೇಷ್ಟ್ರಿಗೆ ಯಾಕೆ ನೆನ್ಪಿಸ್ತೀಯ? ಸುಮ್ಮ ಕುಕ. ಈ ಪಿಳ್ಳೆ ನೋಡು, ಮೇಷ್ಟ್ರ ಹಂಗ ಪಾಠ ಮಾಡ್ತಾ ಇದಾರೆ, ಈ ಪಿಳ್ಳೆ ಯಾಕನ ತ್ಲಾ ತ್ಲಾ ಅಂತ ಹೋಯ್ತಿ. ಹ್ಮ್.
ಹೇಳಮ್ಮ ಪರಿಮಳ, ಏನೋ ಹೇಳಕ್ ಬರ್ತಾ ಇದ್ಯಾ? ಹೇಳು.
ಆ ಯಾಕೆ ಗೊತ್ತಾ ಮುಂದ ಈ ಕಡೆಕ್ ನೋಡ್ತಿರೋದು? ನೆನ್ನೆ ದಿನ ನೀವು ಓ ಮಕ್ಳು ಓ ಮಕ್ಳು ಬರ್ಕೊಂಬಲಕ್ಕಿ ಎಲ್ಲಿಲ್ಲಿ ಓ ಮಕ್ ಬರ್ಕೊಂಬಂದಿಲ್ಲ ಮಂದ, ಅದಕ್ಕೆ ನೀವು ಗೂಸ ಗೂಸ ಆ ಕದುಬ್ ಕದುಬ್ ಕೊತ್ತೀರ ಅಂತನ ಅವನಿಗೆ ಭಯ ಆಗ್ಬಿಟ್ಟತೆ. ಅದಕ್ಕೆ ಇಲ್ಲಿಗೆ ಎಲ್ಲಾರ್ಗು ನೀವು ಪಾಠ ಮಾ ಆ, ಬಂದ್ರಲ್ಲ ಸ್ಕೂ ಕ್ಲಾಸ್ ರೂಮಕ್ ಬಂದ್ರಲ್ಲ, ಕ್ಲಾಸ್ ರೂಮ್ನಕ್ಕೆ ಅದಕ್ಕಿಂತ ಮುಂಚೆ ಬಂದಿವ್ನು ಎಲ್ಲಾರ್ಗು ಹೇಳ್ತಿದ್ದ. ಹ್ಮ್ ಅಮ್ಮಿ ಅಪ್ಪಿ ಮೇತು ಬಂದಾಗ ಓಮತ್ ಬದ್ದೆ ನಾನು ನೆನ್ಪತ್ ಬೇದಿ ನೆನ್ಪತ್ ಬೇದಿ ಯಾವ್ದನು ಮೇತ್ರು ನಮ್ಗೆ ಬೈತಾರೆ ಅಂತಾನ ಆ, ಹೇಳ್ತಿದ್ದತ್ತ. ಅದಕ್ಕೆ ಎದ್ಕಂಬುತ್ತವನೆ ಎದ್ಕಂಬುತ್ತವನೆ ಮಂದ. ಹ್ಮ್.
ಹ್ಮ್, ಇಲ್ಲ ಸಾ. ಹ್ಮ್, ಈ ಪಿಳ್ಳೆ ಸುಳ್ಳು ಸುಳ್ಳು ಹೇಳ್ತೈತ್ ಸಾ, ಹಂಗೇನಿಲ್ಲ ಸಾ.
ಅಯ್ಯೋ ಭಗವಂತ, ನೀನು ಯಾವ ಭಾಷೆಯಲ್ಲಿ ಮಾತಾಡ್ದಮ್ಮ ಪರಿಮಳ? ನನಗೇನು ಅರ್ಥ ಆಗಲಿಲ್ಲ. ಪಿಂಕಿ, ಅವಳು ಪರಿಮಳ ಏನು ಹೇಳಿದ್ಲು ಸ್ವಲ್ಪ ನೀನು ನನಗೆ ಹೇಳ್ತೀಯನಮ್ಮ?
ಅಮಿ ಪಿಂಕಿ ಹೇಳ್ಬೇಡ ಕಣಮಿ. ಸಾ, ಅವಳು ಪರಿಮಳ ಏನ್ ಹೇಳಿದ್ಲು ಅಂದ್ರೆ, ಅದೇ ಆ, ನೀವು ಕ್ಲಾಸ್ ರೂಮ್ನಾಗ ಬಂದ್ರಲ್ಲ, ಅದಕ್ಕಿಂತ ಮುಂಚೆ ಮಂಜ ಬಂದು ಇಲ್ಲಿ ನಿಂತ್ಕೊಂಡಿದ್ನಲ್ಲ, ಅವಾಗ ಹೇಳ್ತಾ ಇದ್ದ ಮಂಜ, ಆ, ನಾನು ಹೋಮ್ವರ್ಕ್ ಬರ್ದಿಲ್ಲ, ನಮ್ಮ ಮನೆ ಕರೆಂಟ್ ಇಲ್ಲ, ಮೇಷ್ಟ್ರು ಬಂದ ಯಾರು ಹೇಳ್ಬೇಡ್ರಿ, ಹೋಮ್ವರ್ಕ್ ಬಗ್ಗೆ ನೆನಪಿಸ್ಬೇಡ್ರಿ, ಹೋಮ್ವರ್ಕ್ ತೋರಿಸ್ಬೇಡ್ರಿ ಅಂತನ ಹೇಳ್ತಿದ್ದ ಅಂತ ಪರಿಮಳ ಹೇಳ್ತಾ ಇದ್ದಾಳೆ ನಿಮ್ಗೆ. ಹ್ಮ್.
ಓಹೋ ಹೋ, ವಿಚಾರ ಅದ. ಹೌದು ಹೌದು, ನಾನು ಕೂಡ ಮರ್ತಿದ್ದೆ. ನಿನ್ನೆ ದಿನ ನಾನು ಏನು ಹೋಮ್ವರ್ಕ್ ಕೊಟ್ಟಿದ್ದೆ ನಿಮಗೆ? ಹಾ, ಏನು ಚಟುವಟಿಕೆ ಮಾಡ್ಕೊಂಬನ್ನಿ ಅಂತ ಕೊಟ್ಟಿದ್ದೆ?
ಸಾ ಸಾ ನಾನು ಹೇಳ್ತೀನಿ ಸಾ, ನೆನೆ ದಿನ ಹದಿನೈದು ಹದಿನೈದು ಗಾದೆ ಮಾತುಗಳನ್ನ ಬರ್ಕೊಂಬರ್ರಿ ಅಂತನ ಹೇಳಿದ್ರಿ ಸಾ.
ಹಾ ಹೌದು ಹೌದು ಹೌದು, ಗಾದೆ ವೇದಕ್ಕೆ ಸಮ. ಅರ್ಥವಾಯ್ತಾ ಮಕ್ಕಳೇ? ಹೇಳ್ತೀನಿ ಕೇಳಿ, ಗಾದೆ ವೇದಕ್ಕೆ ಸಮ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗೋದಿಲ್ಲ. ಹ್ಮ್ ಈ ನಮ್ಮ ಹಿರಿಯರು ಹಿಂದೆ ನಮ್ಮ ತಾತ ಮುತ್ತಾತನ ಕಾಲದಲ್ಲಿ ಅವನ್ನ ರೂಢಿಸ್ಕೊಂಡು ಒಂದೊಂದೇ ಗಾದೆಗಳನ್ನ ಕಟ್ತಾ ಬಂದ್ರು. ಅರ್ಥವಾಯ್ತಾ? ಈಗ ಉದಾಹರಣೆ ಗಾದೆ ಹೇಳೋದು ಯಾವ ಥರ ಹೇಳಿ? ಹಾ, ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ದೇವರಿಲ್ಲ. ಅರ್ಥವಾಯ್ತಾ? ಇದೊಂದು ಉದಾಹರಣೆ ನಿಮ್ಗೆ. ಉಪ್ಪಿಗಿಂತ ರುಚಿ ಯಾವುದು ಇಲ್ಲ, ಹಾ, ತಾಯಿಗಿಂತ ದೇವರಿದ್ಯಾ? ಆ ರೀತಿಯಾಗಿ ಹಿಂದೆ ನಮ್ಮ ದೊ ಹಿರಿಕರು, ಮುತ್ತಾತಗಳು, ತಾತಗಳು ಹಿಂದೆ ಜಮಾನದಿಂದಲೂ ಕೂಡ ಈ ರೀತಿಯಾದಂತಹ ಮಾತುಗಳನ್ನ, ಗಾದೆ ಮಾತುಗಳನ್ನ ಕಟ್ಕೊಂಡ್ಬಂದ್ರು. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗೋದಿಲ್ಲ ಅಂತಕ್ಕಂತಹ ಮಾತುಗಳು ಈ ಗಾದೆ ಮಾತುಗಳಿದ್ದಾವೆ. ಹೇಳಿ, ಈಗ ಮಂಜುನ ಕಡೆಯಿಂದನೇ ಬಂದ್ಬಿಡೋಣ. ಮಂಜುನಾಥ, ಗಾದೆ ಯಾಕಪ್ಪ ಬರ್ಕೊಂಬಂದಿಲ್ಲ ನೀನು? ಹಾ, ಗಾದೆ ಹದಿನೈದು ಹದಿನೈದು ಗಾದೆ ಮಾತುಗಳನ್ನ ಬರ್ಕೊಂಬನ್ನಿ ಅಂತ ನಾನು ನಿಮ್ಗೆ ಹೇಳಿದ್ನಲ್ವಾ, ಯಾಕೆ ಬರ್ಕೊಂಬಂದಿಲ್ಲ?
ಸಾ, ಗಾದೆ ಮಾತ್ ಬರೆಯೋಣ ಅಂತ ಕೂಕೊಂಡೆ ಸಾ. ಮೊದಲನೇ ಗಾದೆನ ನಮ್ಮ ಅಜ್ಜಿ ಹೇಳಿಸ್ಕೊಂಡ್ ಬರೀತಾ ಇದ್ದೆ. ಆಟೊತ್ತಿಗೆ ನಮ್ಮ ಮನೆ ಮೀಟ್ರ್ ಬೋರ್ಡ್ನಾಗೆ ಬರ್ರಂತು ಸಾ, ಬರ್ರಂತಲೇನ ಕರೆಂಟು ಹೋತು ಸಾ. ಹ್ಮ್.
ಏನಮ್ಮ ಪಿಂಕಿ, ಹಾ ಪರಿಮಳ, ಪ್ರದೀಪ, ನಿಮ್ಮನೇಲೂ ಕೂಡ ಕರೆಂಟ್ ಇರ್ಲಿಲ್ವಾ? ನಿಮ್ಮನೇಲೂ ಏನಾದರೂ ವ್ಯತ್ಯಯ ಆಗೈತೆ ವಿದ್ಯುತ್ನಲ್ಲಿ?
ನಮ್ಮನೆಗೇನ್ ಕರೆಂಟ್ ಚೆನ್ನಾಗೇ ಇತ್ತು ಸಾ, ಲೈಟ್ ಎಲ್ಲ ಉರಿತಿದ್ವು. ನಾವು ಹೋಮ್ವರ್ಕ್ ಬರ್ಕೊಂಬಂದಿದೀವಿ. ನೀವು ಗಾದೆ ಹೇಳಿದ್ರಲ್ಲ, ಗಾದೆ ಮಾತೆಲ್ಲ ಬರ್ಕೊಂಬಂದಿದೀವಿ. ಇವು ಮಂಜರ್ ಮನೆಗೆ ಅಂತೆ ಕರೆಂಟ್ ಇರ್ಲಿಲ್ಲ. ಹ್ಮ್.
ಏನಪ್ಪ ಮಂಜುನಾಥ, ಯಾಕೋ ಈ ಥರ ಹೇಳ್ತಾ ಇದ್ಯಾ? ಊರಿಗೆಲ್ಲ ಕರೆಂಟ್ ಇದೆ, ಊರೆಲ್ಲ ಬೆಳಕಿದೆ, ನಿಮ್ಮ ಮನೆ ಮಾತ್ರ ಕತ್ಲಿತ್ತೇನಪ್ಪ? ಹಾ, ನಿಜ ಹೇಳಪ್ಪ, ಏನಾಯ್ತು? ನಾನೇನು ಮಾಡಲ್ಲ, ಹೇಳೋ, ನಿಜ ಹೇಳೋ ಮಂಜುನಾಥ.
ಮೇಷ್ಟ್ರೆ ಮೇಷ್ಟ್ರೆ ಬೈಕ ಬ್ಯಾಡ್ರಿ, ಹೇಳ್ದಂಗ್ ಕೇಳ್ದಂಗ್ ಒಳಕ್ ಬಂದೆ ಅಂತ ಬೈಕ ಬ್ಯಾಡ್ರಿ. ಇವತ್ತು ಒಂದಿಟ ಹುಲ್ಲಾಯದಿತ್ತು ಅಲ್ತಗೆ. ನಾನು, ನಮ್ ಸೊಸೆ, ನಮ್ಮ ನನ್ನ ಮಗ, ನನ್ನ ಗಂಡ ಎಲ್ಲಾರು ಹೊಲ್ತಕ್ ಹೋಗ್ತಾ ಇದ್ದೀವಿ. ಅದಕ್ಕೆ ಬೀಗುದ್ ಕೈ ಕೊಟ್ಟೋಗೋಣ ಅಂತ ಬಂದೆ. ಹ್ಮ್ ನಮ್ಮ ಹುಡುಗಿ ಎಲ್ಲ ಇದ್ದಾನೆ ಮೇಷ್ಟ್ರೆ? ಯಾಕಜ್ಜಿ ಇಲ್ಲೇ ಇದ್ದೀನಿ ನೋಡು, ಹಿಂದಕ್ ತಿರ್ಕೊಂಡು. ಪಾಪ ಅದೇ ಅಮ್ಮ ನಾನು ಎಲ್ಲಾರು ಹೊಲ್ತಕ್ ಹೋಗ್ತಿದ್ವಿ, ಬೀಗುದ್ ಕೈ ಕೊಟ್ಟೋಗೋಣ ಅಂತ ಬಂದೆ. ಹ್ಮ್ ಹ್ಮ್ ಕಡ್ಲೆಕಾಯಿ ಹುರಿದಿಕ್ಕಿದೀನಿ. ಹಾ, ಅಲ್ಲಿ ಗೂಡ್ನ ಕಿಕ್ಕಿದೀನಿ ಕಡ್ಲೆಕಾಯ. ಬೀಗ ತೆಗಿಬೇಕಾರೆ ಭಯೋಗ್ ತೆಗಿ. ಹಾ, ಕೈಗೆ ಕೊಟ್ಕೊಂಡಿಯ ಬಾಗಿಲಿಗೆ ಹೆಂಗ? ನಾನು ಹೋಗ್ತೀನಿ ನಿನ್ನ. ಅದನ್ನ ಹೇಳಕ್ ಇಲ್ಗಾನ ಬಂದಿದ್ಯೇನಜ್ಜಿ? ನಿನ್ಗೇನು ಗೊತ್ತಾಗಲ್ಲ ಕಣಜ್ಜಿ ಒಂದ್ರ ಒಟ್ಟು. ಆ ಬೀಗನ ಪರಿ ಪ್ರಮೀಳಾ ಕೈ ಕೊಟ್ಟು ಹೋಗಕ್ಕಾಗ್ತಿರ್ಲಿಲ್ವೇ? ಆ ಬೀಗನ ಯಾರನ್ನ ತಿಂಬರ್ ನೀನು? ಇಲ್ಗನ ಓದ್ಕೊಂಡು ಓಡ್ ಬಂದೈತಿ. ಆ ಪ್ರಮೀಳಾ ಕೈ ಕೊಟ್ಟೋಗಿದ್ದಿದ್ರೆ ನಾನು ಸ್ಕೂಲಿಂದ ಹೋಗಿ ಇಸ್ಕೊಂತಿದ್ದೆ.
ಏನು ಅಜ್ಜಿ ಮತ್ತು ಮೊಮ್ಮಗನ ನಡುವೆ ಸಂಭಾಷಣೆ ನಡೀತಾ ಇದೆಯಲ್ಲ, ಏನು ಕೀಲಿ ಕೈ ಸಂಭಾಷಣೆನಾ? ಏನ್ ಪುಟ್ರಂಗಜ್ಜಿ ಸಮಸ್ಯೆ? ಬೀಗ ಕೊಟ್ಟಿದ್ದಾಯ್ತಾ?
ಅಯ್ಯೋ, ನಮ್ಮ ಹುಡುಗ ಇದಾನಲ್ಲ ಮಂಜ, ಒಂದ್ರ ಓಟು ತರ್ಲೆ ನನ್ನ ಮಗ ಮೇಷ್ಟ್ರೆ. ಹ್ಮ್ ಅವನು ನನ್ನ ಕಂಡ್ರೆ ಒಂದೀಟ್ ಯಾಕನ ಕಿರ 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 ಅಂತಿರ್ತಾನೆ. ಬೀಗ ಕೂಡ ಕಿಲ್ಗನ ಬಂದಿದ್ಯನಜ್ಜಿ, ಅಲ್ಲೇ ನಾ ಪ್ರಮೀಳಮ್ಮನ್ ಕೈ ಕೊಟ್ಟು ಹಾಕಿರ್ಲಿಲ್ವಿ ಅಂತಾನ ನನ್ನ ಮ್ಯಾಲ ಒಂದೀಟ್ ಯಾಗ್ರಾಡ್ತಾನೆ. ಯಾವಾಗಲೂ ಹಿಂಗೆ ನನ್ನ ಮಗೊಂದು. ಓ ಮನೆಗೂ ಹಂಗೇನ.
ಬರೋದು ಬಂದಿದ್ದೀರಾ ಪುಟ್ರಂಗಜ್ಜಿ, ಒಳ್ಳೆ ಟೈಮಿಗೆ ಬಂದಿದ್ದೀರಾ. ಹ್ಮ್ ಏನೋ ಮಂಜುನಾಥನ್ ಏನೋ ಎದ್ ನಿಲ್ಸಿ ಪ್ರಶ್ನೆ ಮಾಡ್ತಾ ಇದ್ದೆ ನಾನು, ಅವನು ಏನೋ ಒಂದು ಉತ್ತರ ಕೊಡ್ತಾ ಇದ್ದ. ಆ ಉತ್ತರಕ್ಕೆ ಸಮಂಜಸವಾದಂತಹ ಉತ್ತರವನ್ನು ನಿಮ್ಮಿಂದನೇ ಕೇಳಿ ಪಡ್ಕೋಬೇಕು ಅಂತ ನನಗೀಗ ಮಹದಾಸೆ ಆಗ್ತಾ ಇದೆ. ಮಂಜುನಾಥ, ಕೇಳನೇನಪ್ಪ ಈಗ ನಿಮ್ಮ ಅಜ್ಜಿ ಹತ್ರನ?
ಬೇಡ ಬಿಡಿ ಸಾ, ನಾಳೆಗ್ ಬರ್ಕೊಂಬತ್ತೀನಿ ಬಿಡ್ರಿ. ನಾ ಏನು ಸಾ ಅಜ್ಜಿ ತೆಗಿಯಂಗ್ ಕೇಳ್ಬೇಡ್ರಿ, ನಾಳೆಗ್ ನಾನೇ ಬರ್ಕೊಂಬತ್ತೀನಿ ಹೇಳ್ರಿ. ಯಾಕ್ರಿ ಮೇಷ್ಟ್ರೆ, ನಮ್ಮ ಹುಡುಗಿ ಯಾತನ ನಸ್ತಿ ಇಟ್ಕೆ ಮಾಡಿನೆ? ಹಾ, ಯಾತನ ಅಡ್ಗೆಡ್ನಾಡಿ ಆಟ ಆಡಿನೇ? ಹೇಳ್ರಿ, ಅದೇನು ಬಾಯ್ ಬಿಟ್ಟು ಹೇಳ್ಬಿಡ್ರಿ.
ಆ ಥರ ತರಲೆ ಮಾಡ್ತಕ್ಕಂತಹ ಏನು ವಿಚಾರ ನಡೆದಿಲ್ಲ ಪುಟ್ಟರಂಗಜ್ಜಿ ಅವರೇ. ನಾನು ನಿನ್ನೆ ಒಂದು ಹೋಮ್ವರ್ಕ್ ಕೊಟ್ಟಿದ್ದೆ ಚಟುವಟಿಕೆನ, ಹ್ಮ್ ಗಾದೆ ಮಾತುಗಳನ್ನ ಬರ್ಕೊಂಬನ್ನಿ ಅಂತ ಹೇಳ್ಬಿಟ್ಟು ನಿನ್ನ ಮೊಮ್ಮಗುಗೂ ಹಾಗೆ ಎಲ್ಲ ಸ್ಟೂಡೆಂಟ್ಸ್ಗಳಿಗೂ ಹೇಳಿದ್ದೆ. ಈಗ ಎಲ್ಲರೂ ಬರ್ಕೊಂಡು ಬಂದಿದ್ದಾರೆ. ನಿನ್ನ ಮೊಮ್ಮಗ ಏನು ಹೇಳ್ತಿದ್ದಾನೆ ಉತ್ತರ ಅಂತ ಅಂದರೆ, ನಮ್ಮ ಮನೆಯಲ್ಲಿ ರಾತ್ರಿ ಕರೆಂಟೇ ಇರಲಿಲ್ಲ ಸರ್, ಅದರಿಂದಾಗಿ ಕತ್ಲಿರೋದ್ರಿಂದ ನನ್ನ ಕೈಲಿ ಬರೆಯೋಕ್ಕಾಗಲಿಲ್ಲ ಅಂತಕ್ಕಂಥ ಮಾತು ಹೇಳ್ತಿದ್ದಾನೆ. ಪುಟ್ರಂಗಜ್ಜಿ, ರಾತ್ರಿ ನಿಮ್ಮ ಮನೇಲಿ ಕರೆಂಟ್ ಇರಲಿಲ್ವಾ?
ಇದೇನ್ರಿ ಸ ಹಿಂಗಂತೀರ? ರಾತ್ರಿ ಆರು ಮುಕ್ಕಾಲ್ನಾಗ ಬಂದಿದ್ ಕರೆಂಟ್ ಬೆಳ್ಳನ್ ಬೆಳಕರಿಯ ತಕನ ಉರಿತಾನೆ ಇದು ಲೈಟ್ಗಳು. ಹ್ಮ್
ಏನೋ ಮಂಜುನಾಥ, ನಿಮ್ಮಜ್ಜಿ ಈ ತರ ಹೇಳ್ತಿದ್ದಾರೆ, ನೀನ್ ನೋಡಿದ್ರೆ ಆ ತರ ಹೇಳ್ತಿದ್ಯಾ? ಆ ಏನ್ ಪುಟ್ರಂಗಜ್ಜಿ, ನಿನ್ನ ಮೊಮ್ಮಗ ಈಗಲೇ ಸುಳ್ಳು ಹೇಳದ್ ಕಲ್ತಿದ್ದಾನೆ.
ಅಲ್ವಲ್ಲ, ಯಾಕಲ್ಲ ಮೇಷ್ಟ್ರ ತಕ್ಕ ಸುಳ್ಳು ಹೇಳೋದ್ ನೀನು? ಹಾ, ನಿನ್ಗೇನಂದ್ರೆ ಭಯ ಭಕ್ತಿ ಐತೆ, ಏನ್ ಐತೆ ಹೇಳು? ರಾತ್ರಿ ನಾನು ಏನ್ ಹೇಳ್ದೆ ಹೇಳು? ಪಾಪ ಯಾತನೆ ಮೇಷ್ಟ್ರು ಬರ್ಕಮ್ಮ ಗಿರ್ಕಮ್ಮ ಕೊಟ್ಟಿಲ್ವೇನಲ್ಲ, ಎದ್ದು ಬರ್ಕಲ್ಲ ಕರೆಂಟ್ ಬಂದೈತಿ ಅಂತ ಅಂದ್ರೆ ನೀನೇನ್ ಹೇಳ್ದೆ ಹೇಳು? ಯಾ ಹೋಮ್ವರ್ಕ್ ಯಾತು ಕೊಟ್ಟಿಲ್ಲ ಕಣಜ್ಜಿ, ಒಂದ್ ಈಟ್ ಏಟ್ ಐತೆ ಎದ್ದಾಗ ಬರ್ಕಂತೀನಿ ಅಂತ ಹೇಳ್ಬಿಟ್ಟು ತಿಕ್ಕ ಮ್ಯಾಕ್ ಎತ್ಕೊಂಡು ಮನಿಕೆಂಡೆ. ಹಾ, ಮನಿಕೆಂಡು ನೀಟೊತ್ತು ಗೆದ್ದೆ ಎದ್ದಾಗ ಎಂಟೂವರೆ ಆಗಿತ್ತು ಎದ್ದಾಗ. ಹ್ಮ್, ಅಲ್ಲೇ ಒತ್ತುಟ್ಟೊಂದು ಮಾರುದ್ದ ಹೋಗಿತ್ತು. ಅವಾಗ ಎದ್ದು ಆ ಬಗ ಬಗ ಅಂತ ಒಂದಿಷ್ಟು ಮಕ್ ನೀರ್ ಎಸ್ಕೊಂಡು ಆ ಒಟ್ಟು ಉಂಡ್ಬಿಟ್ಟು ಸ್ಕೂಲಿಗೆ ಬಂದಿದ್ಯ. ಇವಾಗ ನೋಡಿರಿ ಮೇಷ್ಟ್ರು ಕೇಳಿದ್ಕೆ ಏನಂತಿದ್ಯಾ? ಹಾ, ಆ ಓ ಎಂತದು ಕರೆಂಟ್ ಇಲ್ಲ ಅಂತ ನಾ ಸುಳ್ಳು ಸುಳ್ಳು ಬೊಗಳ್ತಿದ್ಯಾ? ಏಯ್, ಮೇಷ್ಟ್ರು ಯಾರನ್ನ ಸುಳ್ಳು ಹೇಳ್ತಾರೆ ಅಲ್ಲ, ಮೇಷ್ಟ್ರು ಸುಳ್ಳು ಹೇಳ್ತಾರೆ, ಒಳ್ಳೇದಾಗಲ್ ಕಣಪ್ಪ. ಹಾ, ಶಾಪ ಕೊಟ್ಟು ಬಿಡ್ತಾರೆ ಮೇಷ್ಟ್ರು. ಹ್ಮ್, ನೀನ್ ಸುಳ್ಳು ಪಳ್ಳಿ ಹೇಳ್ಬೇಡ ನೀನು. ಹೆಂಗ?
ಹೋಗ್ಲಿ ಬಿಡಿ ಪುಟ್ರಂಗಜ್ಜಿ ಅವರೇ, ಹೋಗ್ಲಿ ಬಿಡಿ. ಏನೋ ಚಿಕ್ಕ ಮಕ್ಕಳು ಮಾಡ್ತವೆ, ಅದನ್ನ ನಾವು ದೊಡ್ಡವರಾದ ನಂತರ ಹೊಟ್ಟೆಗೆ ಹಾಕೊಂಡು ಹೋಗ್ಬೇಕು ಬಿಡಿ.
ಹ್ಞೂ ಸಾ, ಒಂದ್ರ ಓಡ್ ತರ್ಲೆ ನನ್ನ ಮಗ, ಎಲ್ಲ ಅವ್ರ ಅಪ್ಪ ತರನ. ಇನ್ನೇನ್ ಬುದ್ಧಿ ಇದ್ದೇ ಎಲ್ಲ ಚಂದಕೈತಿ. ಅವ್ರ ಅಪ್ಪನು ಹಂಗೇನ ಸಣ್ಣ ಹುಡುಗನಾಗಿದ್ದಾಗ ಬಹಳ ಸುರ್ಕಾಗಿದ್ದ. ಹ್ಞೂ, ಅವ್ರ ಅಪ್ಪನ ತರನ ಇವನು. ಒಯ್ಯತ್ ಪಯ್ಯತ್ ಮಾಡಕ್ ಹೋಗ್ಬೇಡ್ರಿ, ಇರೋದೊಂದು ಹುಡುಗ ಒಂದ್ ಈಟ್ ಹಂಗೆ ಗಾಸಿ ಮಾಡ್ರಿ. ಅವು ತೀರಾ ಒಯ್ಲಿಲ್ಲ ಅಂದ್ರೆ ಅದ್ರ ಕಮಲ್ ಹುಡುಗರು ಬಗ್ಗಲ್ಲವು. ಹ್ಞೂ, ಅವಾಗ ಅವಾಗ ಎರಡೆರಡೆ ತಡ್ತಿರ್ರಿ, ಬಲು ಒಯ್ಯಕ್ ಹೋಗ್ಬೇಡ್ರಿ. ಹಾ, ಆಯ್ಕೆ ಬಡ್ದು ಬಿಡ್ರಿ ಮೇಷ್ಟ್ರಿ, ಹೇಳ್ತೀನಿ. ಹುಡುಗರ್ನ ಅವೇನು ಹೇಳ್ದಾರ ಮಾತು ಕೇಳ್ತವೆ, ಆಯ್ಕೆ ಬಡ್ದು ಬಿಡ್ರಿ ಹೇಳ್ದಾರ ಮಾತು ಕೇಳಿಲ್ಲ ಅಂದ್ರೆ. ಹಾ, ನಾನಿನ್ನು ಹೋಗ್ತೀನಿ ಮೇಷ್ಟ್ರೆ.
ಕೇಳಿಸ್ಕೊಂಡೇನಪ್ಪ ಮಂಜುನಾಥ, ನಿಮ್ಮ ಅಜ್ಜಿ ಹೇಳಿದ್ದ? ಅವನೇನಾದ್ರೂ ಹೋಮ್ವರ್ಕ್ ಮಾಡ್ಲಿಲ್ಲ, ಏನಾದ್ರು ತೀಟೆ ಮಾಡ್ದ ಅಂದ್ರೆ ಆ ಹೊಡ್ತ ಕೊಡಿ, ಏಟ್ ಕೊಡಿ ಅಂತ ಹೇಳಿದ್ದಾರೆ. ಆಯ್ತು, ಈಗ ಇಲ್ಲಿಗೆ ಈ ವಿಚಾರನ ಮುಗಿಸ್ಬೋಣ. ಮಂಜುನಾಥ, ನಾಳೆ ಬರ್ಕೊಂಬಾರಪ್ಪ ಗಾದೆ ಮಾತು. ಈಗ ನಾನು ವಚನ ಸಾಹಿತ್ಯದ ಬಗ್ಗೆ ಮಾತಾಡ್ತಾ ಇದ್ದೆ. ಬಸವಣ್ಣ ಇರ್ಬೋದು, ಅಕ್ಕ ಮಹಾದೇವಿ ಇರ್ಬೋದು, ಡೋಗರ ಕಕ್ಕಯ್ಯ, ಇಳಿಯಂಡ ಗುಡಿಮಾರ, ಮಾದಾರ ಚೆನ್ನಯ್ಯ, ಆ ಆ, ಈ ಥರ ಎಲ್ಲ ವಚನಕಾರರಿದ್ರು ಹನ್ನೆರಡನೇ ಶತಮಾನದಲ್ಲಿ. ಹ್ಮ್ ಬಸವಣ್ಣನವರು ಅನುಭವ ಮಂಟಪ ಅಂತ ಕಟ್ತಾರೆ. ಆ ಆ, ಕೀಳು ಜಾತಿಯವ್ರನ್ನ, ಕೆಳಮಟ್ಟದ ಜಾತಿಯವ್ರನ್ನ ಮೇಲ್ಮಟ್ಟಕ್ಕೆ ತರ್ತಕ್ಕಂಥದ್ದು, ಈ ಸಮಾಜದಲ್ಲಿ ಅವ್ರಿಗೂ ಒಂದು ಸ್ಥಾನಮಾನ ಕೊಡ್ತಕ್ಕಂತಹ ಎಲ್ಲ ಒಂದು ಕಾರ್ಯಕ್ಕೆ ಬಸವಣ್ಣನವರು ಮುಂದಾಗ್ತಾರೆ. ಆ ಒಂದು ಸಮಯದಲ್ಲಿ ಜಾತಿ ಪದ್ಧತಿ ಅಂತಕ್ಕಂತಹದ್ದು ಬಹಳ ಇತ್ತು. ಅರ್ಥವಾಯ್ತಾ? ನಿಮ್ಮ ಮನೆಯಲ್ಲಿ ಈಗ ಇಲ್ಲದೆ ಇರ್ಬೋದು, ಒಂದಾನೊಂದು ಕಾಲದಲ್ಲಿ ನಮ್ಮ ಆ, ಕ- ಕರ್ನಾಟಕದಲ್ಲಿರ್ಬೋದು, ನಮ್ಮ ದೇಶದಲ್ಲಿ ಆ ಹಿಂದುಳಿದ ಸಮಾಜ, ಕೆಳಜಾತಿಯರನ್ನ ತುಂಬಾ ಕೀಳಾಗಿ ನೋಡ್ತಕ್ಕಂಥ ಒಂದು ಸಂಪ್ರದಾಯ ಇತ್ತು. ಆ ಅನಿಷ್ಟ ಪದ್ಧತಿಯನ್ನ ಹೋಗಲಾಡಿಸಲು, ಆ ಆ ಜಾತಿ ಪದ್ಧತಿಯನ್ನ ಒಡೆದು ಓಡಿಸಲು ಬಸವಣ್ಣನವರು ಬಹಳ ಒಂದು ಟಂಕ ಕಟ್ಟಿ ನಿಂತು ಬಿಡ್ತಾರೆ. ಹನ್ನೆರಡನೇ ಶತಮಾನದಲ್ಲಿ ಎಲ್ಲರಿಗೂ ಲಿಂಗ ದೀಕ್ಷೆಯನ್ನು ಕೊಟ್ಟು ಅವ್ರನ್ನ ಮೇಲ್ಜಾತಿಯವ್ರನ್ನ ಮೇಲ್ಪಂಕ್ತಿಯವ್ರನ್ನಾಗ ಮಾಡ ಮಾಡಲಿಕ್ಕೆ ನಮ್ಮ ಬಸವಣ್ಣನವರು ಆ ಅನುಭವ ಮಂಟಪ ಕಟ್ತಾರೆ. ಈ ವಿಚಾರಗಳನ್ನ ನಾವು ಇದೇ ರೀತಿ ಚರ್ಚೆ ಮಾಡೋಣ ನಾಳೆ ದಿನ. ಈಗ ನಾನು ಪಿರಿಯಡ್ ಮುಗ್ತಾ ಇದೆ. ಆ ನಾಳೆ ಹೋಮ್ವರ್ಕ್ ಎಲ್ಲರೂ ಬರ್ಕೊಂಬನ್ನಿ ಅಂತ ಹೇಳ್ತಾ ಆ, ಇಲ್ಲಿಗೆ ಈ ಪಿರಿಯಡ್ ಮುಗಿಸ್ತಾ ಇದ್ದೀನಿ. ಒಳ್ಳೇದಾಗ್ಲಿ, ಚೆನ್ನಾಗಿ ಓದ್ಬೇಕೆಲ್ರೂ.